ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಶ್ವ ಯುವ ದಿನದ ಅಂಗವಾಗಿ ಜಿಲ್ಲಾ ಯುವ ಸಮಾವೇಶವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ರವಿಕುಮಾರ್ ಗಣಿಗ, ಕೆ.ಎಂ. ಉದಯ್, ಯುವ ಸಮಿತಿ ರಾಜ್ಯಾಧ್ಯಕ್ಷ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶೈಲೇಂದ್ರ ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ
ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಮಾಡುವುದಕ್ಕಾಗಿ.
ಬಳಿಕ ಎನ್.ಚಲುವರಾಯಸ್ವಾಮಿ, ಕಳೆದ 2.5 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ಮಂಡ್ಯ ಜಿಲ್ಲೆಗೆ 10,000 ಕೋಟಿ ರೂಪಾಯಿ ಅನುದಾನ ನೀಡಿದೆ. ಈ ಮೂಲಕ ಜಿಲ್ಲೆಗೆ ಹೆಚ್ಚು ಅನುದಾನ ನೀಡಿ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅವರಿಬ್ರು ಶಾಸಕರು ದಿವಸ ಪೂಜೆ ಮಾಡ್ತಾರೆ. ಅವ್ರಿಗೆ ನಮ್ಗಿನ್ ಜಾಸ್ತಿನೇ ಕೊಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ಅವರು ನಾವು ಮಂತ್ರಿ, ಅವ್ರಿಗೆ ಜಾಸ್ತಿ ಒಂದ್ ಸ್ವಲ್ಪ ಶಾಸಕರಿಗೆ ಪ್ರಾಮುಖ್ಯತೆ ಕೊಡೋದ್ರಿಂದ ತಪ್ಪೇನಿದೆ. ಆದ್ರೆ ನಾನು ಎಲ್ಲ 5-5 ಲಕ್ಷಕ್ಕೆಲ್ಲ ಪೂಜೆ ಮಾಡಕ್ ಆಯ್ತಾ ಇಲ್ಲ, ಯಾಕೆಂದ್ರೆ ಟೈಮ್ ಸಿಗ್ತಾ ಇಲ್ಲ. 13ರಿಂದ 18ಕ್ಕೆ ಪೂಜೆ ಮಾಡಿ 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 ನಾನು ಕೊನೆಗೆ 50,000 ಸೋತೆ. ಅದರಿಂದ ಕೆಲಸ ಮಾಡ್ತೀನಿ, ಪೂಜೆ ಮಾಡೋದ್ರಿಂದ ಕಷ್ಟ ಇಲ್ಲ ಅಂತ ಸುಮ್ಮನಾದೆ. ಅವರು ಪಾರ್ಟ್ ಟೈಮ್ ಶಾಸಕರಾಗಿ ಜನ ಜೊತೆ ಇದ್ದಾರೆ, ಜನಪರ ಇದ್ದಾರೆ. ಅದೇ ರೀತಿ ಮಳವಳ್ಳಿಯವರು ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಪಾಂಡವಪುರ ಇರ್ಬೋದು, ಕೆ ಆರ್ ಪೇಟೆನಲ್ಲೂ ಸಹ ನಾವು ನೀರಾವರಿನಲ್ಲಿ 150 ಕೋಟಿ ಕೆ ಆರ್ ಪೇಟೆಗೂ ಸಹ ಸ್ಯಾಂಕ್ಷನ್ ಮಾಡಿ.
ರವಿಕುಮಾರ್ ಗಣಿಗ, ನವ ಮಂಡ್ಯ ನಿರ್ಮಾಣಕ್ಕೆ ಜಿಲ್ಲೆಗೆ ಅನುದಾನ ನೀಡಿರುವ ರಾಜ್ಯ ಸರ್ಕಾರ ಹಾಗೂ ಕೃಷಿ ಸಚಿವರ ಕಾರ್ಯ ಶ್ಲಾಘನೀಯ ಎಂದರು.
ಕೂಡ ಜಾಸ್ತಿ ಆಗಿರೋದ್ರಿಂದ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಬೇಡ.
ಕೆ.ಎಂ ಉದಯ್, ಇಂದಿನ ಯುವ ಸಮ್ಮೇಳನ ಅರ್ಥಪೂರ್ಣವಾಗಿ ನಡೆದಿದೆ. ಯುವ ಜನತೆ ಸಮಾಜದ ಒಳಿತಿಗೆ ಶ್ರಮಿಸಬೇಕು ಎಂದು ಸಲಹೆ ನೀಡಿದರು.
ಆಯೋಜನೆ ಮಾಡ್ಕೊಂಡಿದ್ದಾರೆ.